news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಮೈಸೂರು big breaking news. Rotary Club of Mysuru Stars Reborn Foundation Rotary Mysuru Stars ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ವಿಶೇಷ ಮಕ್ಕಳ ಫ್ಯಾಷನ್ ಶೋ ದಿನಾಂಕ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಮೈಸೂರಿನ ಜಗನ್ಮೋಹನ್ ಪ್ಯಾಲೇಸ್ನಲ್ಲಿ ಅದ್ದೂರಿ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka one ವೀಕ್ಷಿಸಿ. ರೋಟರಿ ಕ್ಲಬ್ ಆಫ್ ಮೈಸೂರು ಸ್ಟಾರ್ಸ್ ರೀಬಾರ್ನ್ ಫೌಂಡೇಶನ್ ರೋಟರಿ ಮೈಸೂರುಸ್ಟಾರ್ಸ್ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ವಿಶೇಷ ಮಕ್ಕಳ ಫ್ಯಾಷನ್ ಶೋ ಹಾಗೂ ಆದರ್ಶ ಮಹಿಳೆ ಪ್ರಶಸ್ತಿಯನ್ನ ಶಾರದಾ ಎಸ್ ಮಣಿಯವರು ಸ್ವೀಕರಿಸಿ ಮಾತನಾಡಿ, ಸಂಸ್ಥೆ ವತಿಯಿಂದ ಮಹಿಳಾ ದಿನಾಚರಣೆ ಅಂಗವಾಗಿ ಮಾರ್ಚ್ ಎರಡರಂದು ಭಾನುವಾರ ಆದರ್ಶ ಮಹಿಳಾ ಪ್ರಶಸ್ತಿಯನ್ನ ನೀಡಿ ರಿಟೇಕ್ ಸಂಸ್ಥೆ ವತಿಯಿಂದ ಮಹಿಳಾ ದಿನಾಚರಣೆ ಅಂಗವಾಗಿ ಮಾರ್ಚ್ ಎರಡರಂದು ಭಾನುವಾರ ಆದರ್ಶ ಮಹಿಳಾ ಪ್ರಶಸ್ತಿಯನ್ನ ನೀಡಿದ್ರು. ನಾನು ಏನೇನು ಮಾಡಿಲ್ಲ, ಮಾಡದೆ ಸಾಸಿವೆ ಎಷ್ಟು ಮಾಡಬೇಕಾಗಿರೋದು ಬೆಟ್ಟದಷ್ಟು. ಆದರೂ ನನ್ನ ಚಿಕ್ಕ ಪುಟ್ಟ ಅಳಿಲು ಸೇವೆಗಳನ್ನು ಗುರುತಿಸಿ ಆದರ್ಶಕರ ಗುಂಪಿಗೆ ಸೇರಿಸಿ ಆದರ್ಶ ಮಹಿಳೆ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಿರುವ ನಮ್ಮ ರೋಟರಿ ಸಂಸ್ಥೆಯ ಪ್ರತಿಯೊಬ್ಬ ಸದಸ್ಯರಿಗೆ ಹಾಗೂ ಅಧ್ಯಕ್ಷರಿಗೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದರು. ಈ ಪ್ರಶಸ್ತಿಯು ನನಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆಯನ್ನ ಮಾಡಲು ಉತ್ಸಾಹವನ್ನ ಹೆಚ್ಚಿಸಿದೆ. ಆದರೂ ಏನು ಬೇಡ, ಯಾವುದು ಬೇಡ ಎಂದು ಸುಮ್ಮನಾಗ್ತೇನೆ. ಆದರೆ ಈ ಪ್ರಶಸ್ತಿ, ಪ್ರಶಂಸೆ ಮತ್ತು ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ನನ್ನನ್ನ ನಿರುತ್ಸಾಹಿಯಾಗಲು ಬಿಡೋದಿಲ್ಲ. ಏನಾದರೂ ಒಳ್ಳೆಯ ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಲೇ ಇರಬೇಕೆಂದು ಹುರಿದುಂಬಿಸುತ್ತದೆ. ನನಗೆ ಇನ್ನು ಹೆಚ್ಚಿನ ಕೆಲಸಗಳನ್ನ ಮಾಡಲು ಆ ದೇವರು ಶಕ್ತಿ ಕೊಡಲಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ಸ್ನೇಹ, ಆಶೀರ್ವಾದವಿರಲಿ. ಮತ್ತೊಮ್ಮೆ ಧನ್ಯವಾದಗಳು ತಿಳಿಸಲು ಬಯಸ್ತೇನೆ ಅಂತ ಹೇಳಿ ಶಾರದಾ ಎಸ್ ಮಣಿರವರು ತಿಳಿಸಿದ್ದಾರೆ. ಇನ್ನು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಯಲು ಇನ್ನು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಯಲು ರೋಟರಿ ಜಿಲ್ಲಾ ಗವರ್ನರ್ ವಿಕ್ರಮ್ ದತ್ತರವರು ಕಾರ್ಯಕ್ರಮ ಅನುಪಸ್ಥಿತಿಯ ಮೂಲಕ ಆಗಮಿಸಿದ ಗಣ್ಯರಿಂದ ಪ್ರೊಫೆಸರ್ ಕೆಎಸ್ ರಂಗಪ್ಪ, ವಿಶ್ರಾಂತಿ ಕುಲಪತಿಗಳು ಕಾರ್ಯಕ್ರಮ ಉದ್ಘಾಟನೆಯನ್ನ ನೆರವೇರಿಸಿದರು. ರೋಟರಿ ಪ್ರಕಾಶ್ ಕಾರಂತ್, ಪಿಡಿಜಿ ರೋಟರಿ ಡಿಜಿಎನ್ಡಿ ಯಶಸ್ವಿ ಸೋಮಶೇಖರ್ ಅವರು ಮುಖ್ಯ ಅತಿಥಿಗಳಾಗಿದ್ದರು. ರೋಟರಿ ರಾಜೀವ್ ಎಂ ಸಹಾಯಕ ಗವರ್ನರ್, ರೋಟರಿ ಚಂದ್ರು ವಲಯ ಸೇನಾನಿ, ಗೋವರ್ಧನ್ ರೈಲ್ವೆ ಅಧಿಕಾರಿ ವಿಶೇಷ ಆಹ್ವಾನಿತರಾಗಿದ್ದರು. ರೋಟರಿ ಪಿಡಿಜಿ ಪ್ರಕಾಶ್ ಕಾರಂತ್ ಅವರನ್ನ ಅಭಿನಂದಿಸಲಾಯಿತು. ಹದಿನೈದು ಮಹಿಳಾ ಸಾಧಕಿಯರಿಗೆ ರೋಟರಿ ಮೈಸೂರು ಸ್ಟಾರ್ಸ್ ಆದರ್ಶ ಮಹಿಳೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ಇನ್ನು ರಿಟೇಕ್ ಮಹಿಳಾ ದಿನಾಚರಣೆಯನ್ನ ಆಚರಿಸಲಾಯಿತು. ವಿಶೇಷ ಮಕ್ಕಳ ಫ್ಯಾಷನ್ ಶೋ ಹಾಗೂ ಬಹುಮಾನ ವಿತರಣೆ, ತಿರುವು ಪುಸ್ತಕ ಬಿಡುಗಡೆ, ಮಿಮಿಕ್ರಿ ಶೋ, ಡ್ಯಾನ್ಸ್ ಹಾಗೂ ಡ್ಯಾನ್ಸ್ ಹಾಗೂ ನಯನ ತರಂಗ ತಂಡದವರಿಂದ ಸಂಗೀತ ಸಂಜೆ, ಹೀಗೆ ಎಲ್ಲಾ ಕಾರ್ಯಕ್ರಮಗಳು ಅದ್ಭುತವಾಗಿ ಮೂಡಿಬಂದವು. ಇಷ್ಟು ಕಾರ್ಯಕ್ರಮ ಒಂದೇ ವೇದಿಕೆಯಲ್ಲಿ ಚೆನ್ನಾಗಿ ನಡೆಯಿತು. ನಮಗೆ ಸಹಕಾರ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ಫೌಂಡರ್ ಪ್ರೆಸಿಡೆಂಟ್ ಸಂತೋಷ್ ಎಸ್ ಗೌಡ ಮತ್ತು ರೋಟರಿಕ್ಲಬ್ ಆಫ್ ಮೈಸೂರು ಸ್ಟಾರ್ಸ್ ಸದಸ್ಯರು ಮತ್ತು ಬಾರ್ನ್ ಫೌಂಡೇಶನ್ ಸದಸ್ಯರು ಉಪಸ್ಥಿತಿಯಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯಿತು. News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.